ರಾಮನ ಬಂಟ ಹನುಮಂತ, ಹನುಮಂತ ಮತ್ತು Rama ಭೇಟಿಯಾಗಿರುವ ಸ್ಥಳ ಯಾವುದು? ಇಂಥ ಒಂದು ಪ್ರಶ್ನೆ ಅನೇಕರಿಗೆ ಕಾಡದೇ ಇರುವಂಥದ್ದು. ಇದೀಗ Ram Mandir ಉದ್ಘಾಟನೆ ಆಗ್ತದೆ. Ram Mandir ಉದ್ಘಾಟನೆ ಸಮಯದಲ್ಲಿ ಅದರಲ್ಲೂ ಕೂಡ ಕರ್ನಾಟಕದ Kishkindha ಪ್ರದೇಶದಲ್ಲಿ ರಾಮನ ಅನೇಕ ಹೆಜ್ಜೆ ಗುರುತುಗಳು ಇರುವಂಥದ್ದು. ಇದೀಗ ನಾವು ಪ್ರಮುಖವಾಗಿ Rama ಮತ್ತು ಆಂಜನೇಯನ ಭೇಟಿಯಾದಂಥ ಸ್ಥಳವನ್ನು ತೋರಿಸುವಂಥ ಒಂದು ಪ್ರಯತ್ನ ಮಾಡ್ತಿದ್ದೇವೆ. ಇವತ್ತು ನಾವು ಕೊಪ್ಪಳ ಜಿಲ್ಲೆಯ Gangavathi ತಾಲೂಕಿನ Anegundi ಬಳಿ ಇರತಕ್ಕಂಥ ತುಂಗಭದ್ರಾ ನದಿ ದಡದಲ್ಲಿರುವಂಥದ್ದು. ಇದು ಇಲ್ಲಿ ಹರಿತಾ ಇರುವಂಥದ್ದು ಇದು ತುಂಗಭದ್ರಾ ನದಿ. ಈ ತುಂಗಭದ್ರಾ ನದಿ ದಡದಲ್ಲಿಯೇ Rama ಮತ್ತು ಆಂಜನೇಯನ ಭೇಟಿ ಆಗ್ತಾ ಇರುವಂಥದ್ದು. ಈ ಭೇಟಿ ಆದಂಥ ಸ್ಥಳದಲ್ಲಿ ಇದೀಗ ನಾವು ಇದ್ದಿರುವಂಥದ್ದು. ನಾವು ಮತ್ತೊಂದು ಕಡೆ ದೃಶ್ಯಗಳಲ್ಲಿ ಕೂಡ ನೋಡ್ಬೋದಾಗಿದೆ ಅಂತಂತಂದರೆ ಈ ತುಂಗಭದ್ರಾ ನದಿಯ ದಡದಲ್ಲಿ ಚಂಚಲ ಕೋಟೆ ಅಂತ ಇರುವಂಥದ್ದು. ವಾಲಿಯಿಂದ ಸಾಕಷ್ಟು ದೌರ್ಜನ್ಯಕ್ಕೊಳಗಾದಂಥ ಆಂಜನೇಯ ಮತ್ತು ಸುಗ್ರೀವ ಇದೇ ಚಂಚಲ ಕೋಟೆಯಲ್ಲಿ ಅಡಿಕೊಂಡಿರ್ತಾರೆ. ವಾಲಿ ಸಾಕಷ್ಟು ಅವ್ರ ಮೇಲೆ ದೌರ್ಜನ್ಯ ಮಾಡ್ತಾನೆ. ಹೀಗಾಗಿ ಈ ಚಂಚಲ ಕೋಟೆಯಲ್ಲಿ ಅವರೆಲ್ಲರೂ ಕೂಡ ಅಡಗಿಕೊಂಡಿರ್ತಾರೆ. ಇದೇ ಸಂದರ್ಭದಲ್ಲಿ ಸೀತೆಯನ್ನು ಹುಡುಕಿಕೊಂಡು Rama ಮತ್ತು ಲಕ್ಷ್ಮಣರು Ayodya ಯಿಂದ ಬರ್ತಾರೆ. ಈ ಒಂದು ಸಂದರ್ಭದಲ್ಲಿ Rama ಲಕ್ಷ್ಮಣರು ಮತ್ತು ಆಂಜನೇಯ ಮತ್ತು ಸುಗ್ರೀವರ ಭೇಟಿ ಆಗಿರುವಂಥದ್ದು ಈ ಒಂದು ಸ್ಥಳದಲ್ಲಿಯೇ. ಇದೇ ಒಂದು ಸ್ಥಳದಲ್ಲಿ ಗುರುತಾಗಿ ಇದೀಗ ನಾವು ರಾಮನ ಪಾದುಕೆಗಳನ್ನು ಕೂಡ ನೋಡ್ಬೋದಾಗಿದೆ. ಇಲ್ಲಿ ದೃಶ್ಯಗಳಲ್ಲಿ ನಾವು ತೋರಿಸುವಂಥ ಒಂದು ಪ್ರಯತ್ನವನ್ನು ಮಾಡ್ತೇವೆ. ಈ ಕಲ್ಲಿನ ಕೆಳಗೆ ಎರಡು ಪಾದುಕೆಗಳು ಇರುವಂಥದ್ದು, ಇದು ರಾಮನ ಪಾದುಕೆಗಳು ಅನ್ನುವಂಥದ್ದು ಮಾಹಿತಿ ಇತಿಹಾಸಕಾರರು ಹೇಳುವಂಥದ್ದು. Rama ಲಕ್ಷ್ಮಣರು ಮತ್ತು ಆಂಜನೇಯ ಸುಗ್ರೀವ ಇದೇ ಸ್ಥಳದಲ್ಲಿ ಮೊದಲು ಭೇಟಿಯಾದ ಸ್ಥಳ ಅಂತ ಇದನ್ನು ಐತಿಹಾಸಿಕವಾಗಿ ಗುರುತಿಸಿರುವಂಥದ್ದು. ರಾ ಎಲ್ಲಿ ರಾಮನಿರುವನೋ ಅಲ್ಲಿ ಹನುಮನಿರುವನೋ ಅಂತೇಳಿ ಹೇಳ್ತಾರೆ. ರಾಮನ ಬಂಟ ಹನುಮಂತ ಅಂತ ಹೇಳ್ತಾರೆ. ಹೀಗಾಗಿ ಏನು ಸೀತೆಯನ್ನು ಬಿಡಿಸ್ಕೊಂಡು ಬರುವಲ್ಲಿ ರಾಮನಿಗೆ ಸಾಕಷ್ಟು ಸಹಾಯ ಮಾಡಿದ್ದು ಹನುಮಂತ. ಈ ಹನುಮಂತ ಮೊದಲು ಭೇಟಿಯಾಗಿದ್ದು ಇದೇ ಸ್ಥಳದಲ್ಲಿ ಅಂತ ಹೇಳಾಗ್ತದೆ. ಹೀಗಾಗಿ ಈ ಸ್ಥಳದಲ್ಲಿ ರಾಮನ ಪಾದುಕೆಗಳು ಕೂಡ ಇರುವಂಥದ್ದು. ಇಂಥ ಐತಿಹಾಸಿಕ ಸ್ಥಳದಲ್ಲಿ ಇರುವಂಥದ್ದು. Rama ಮತ್ತು ಆಂಜನೇಯ ಇದೇ ಸ್ಥಳದಲ್ಲಿ ಭೇಟಿ ಆಗ್ತಾರೆ. ಇಲ್ಲಿಂದಲೇ ಅವರು ಏನು ಲಂಕೆಗೆ ಹೋಗಲಿಕ್ಕೆ ಬೇಕಂತ ಎಲ್ಲ ತಯಾರಿಯನ್ನು ಮಾಡ್ಕೊಳ್ತಾರೆ. ಜೊತೆಗೆ ಅಂತಂದರೆ ಸುಗ್ರೀವನ ವಧೆಯನ್ನು ಮಾಡಲಿಕ್ಕೂ ಕೂಡ ಇಲ್ಲಿಂದಲೇ ಕೂಡ ಸಿದ್ಧತೆಯನ್ನು ಮಾಡ್ಕೊಳ್ತಾರೆ ಅನ್ನೋದು ಮಾಹಿತಿಯನ್ನು ಐತಿಹಾ ಇತಿಹಾಸಕಾರರು ಹೇಳ್ತಾ ಇರುವಂಥದ್ದು. ಕ್ಯಾಮರಾ ಮಾರುತಿ ಕಟ್ಟಿಮನಿ ಜೊತೆ ಸಂಜಯ್, ಟಿವಿ ನೈನ್, ಕೊಪ್ಪಳ.